Hello beautiful souls, Lion's Gate portal open ಆಗ್ತಾ ಇದೆ ಆಗಸ್ಟ್ 8ನೇ ತಾರೀಕು. ಇದು ಒಂದು ಕಾಸ್ಮಿಕ್ ಈವೆಂಟ್, ಪವರ್ಫುಲ್ ಟ್ರಾನ್ಸ್ಫಾರ್ಮೇಷನ್ಗೆ, ಹೀಲಿಂಗಿಗೆ, ಮ್ಯಾನಿಫೆಸ್ಟೇಷನಿಗೆ ಎಲ್ಲದಕ್ಕೂ ಒಂದು ಸೂಪರ್ ಆಗಿರುವಂಥ ದಿನ. ಆದರೆ ಈ ಲಯನ್ಸ್ ಪೋರ್ಟಲ್ ಗೇಟು ಜುಲೈ 26ರಿಂದ ಆಗಸ್ಟ್ 12 ತನಕನೂ ಇರುತ್ತೆ. 8th of ಆಗಸ್ಟಿಗೆ ಸೊ ಇದ್ರ ಎನರ್ಜಿ ಹೈಯೆಸ್ಟ್ ಪೀಕಲ್ಲಿರುತ್ತೆ. ಸೊ ಪ್ರತಿ ವರ್ಷ ಆಗಸ್ಟ್ 8ನೇ ತಾರೀಕಿಗೆ ನಮ್ಮ ಭೂಮಿ ಸೀರಿಯಸ್ ಅನ್ನೋ ಒಂದು ಬಿಗ್ಗೆಸ್ಟ್ ಸ್ಟಾರ್, ಅದನ್ನು ಸೆಕೆಂಡ್ ಸನ್ ಅಂತ ಕೂಡ ಹೇಳ್ತಾರೆ, ಅದ್ರ ಜೊತೆಗೆ ಅಲೈನ್ ಆಗುತ್ತೆ. ಆವಾಗ ನಮ್ಮ ಫಿಸಿಕಲ್ ಅರ್ತ್ಗೆ ಮತ್ತು ಸ್ಪಿರಿಚುವಲ್ ರಿಯಲ್ಮ್ಸ್ ಇರುತ್ತಲ್ಲ, ಅದ್ರದ್ದು ಗೇಟು ಓಪನ್ ಆಗುತ್ತೆ. ಇದು ಸೇಕ್ರೆಡ್ ಪೋರ್ಟಲ್ ಟೈಮು. ನಿಮ್ಮ ಹೈಯೆಸ್ಟ್ ಮ್ಯಾನಿಫೆಸ್ಟೇಷನ್ ಏನಿರುತ್ತೋ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಪರ್ಪಸ್ಸು, ನಿಮ್ಮ ಡಿಸೈರು, ನಿಮ್ಮ ಸೋಲ್ಸ್ ಕಾಲಿಂಗ್ ಅಂತ ಇರುತ್ತೆ, ಅದ್ರ ಜೊತೆ ಎಲ್ಲ ಅಲೈನ್ ಆಗೋದಕ್ಕೆ ಬೆಸ್ಟ್ ಟೈಮ್ ಇದು. ಸೊ ಈ ಬೆಸ್ಟೆಸ್ಟ್ ಎನರ್ಜಿ ಇರೋ ಟೈಮ್ನಲ್ಲಿ ಏನನ್ನ ಮ್ಯಾನಿಫೆಸ್ಟ್ ಮಾಡ್ಬೋದು? ಈ ಸ್ಟೆಪ್ ಬೈ ಸ್ಟೆಪ್ ರಿಚುವಲ್ನ ನೀವು 8ನೇ ಆಗಸ್ಟ್ ದಿನ ಮಾಡ್ಬೋದು, ಇಲ್ಲ ಅಂತಂದರೆ ಜುಲೈ 26ರಿಂದ ಆಗಸ್ಟ್ 12ರ ಒಳಗೆ ಯಾವ ದಿನ ಬೇಕಾದರೂ ಮಾಡ್ಬೋದು, ಎಷ್ಟು ಸಲ ಬೇಕಾದರೂ ಮಾಡ್ಬೋದು ಈ ರಿಚುವಲ್ನ. ಬಟ್ ಆಗಸ್ಟ್ 8ಗೆ ಖಂಡಿತವಾಗ್ಲೂ ಮಾಡಲೇಬೇಕು. ಸೊ ಎಂಡಲ್ಲಿ ನಾನು ಕೆಲವು ಅಫರ್ಮೇಷನ್ಸ್ ಕೊಡ್ತೀನಿ ಮತ್ತು ಗೈಡೆಡ್ ಮೆಡಿಟೇಷನ್ ಹೇಳ್ಕೊಡ್ತೀನಿ. ಸೊ ಎವ್ರಿ ಇಯರು ಈ ಲಯನ್ಸ್ ಗೇಟ್ ಪೋರ್ಟಲ್ಲು ಓಪನ್ ಆಗೋದು ಸನ್ನು ಲಿಯೋ ಸೈನಲ್ಲಿದ್ದಾಗ, ಮತ್ತೆ ಅಲೈನ್ ಆಗುತ್ತೆ ಸ್ಟಾರ್ ಸೀರಿಯಸ್, ಆಮೇಲೆ ಒರಾಯನ್ ಕಾನ್ಸ್ಟಲೇಷನ್ ಆಗುತ್ತೆ. ಸೊ ಇದು ಏನ್ ಮಾಡುತ್ತೆ, ಆಕ್ಟಿವೇಟ್ ಮಾಡುತ್ತೆ ಆ ಸ್ಪಿರಿಚುವಲ್ ಎನರ್ಜಿನ. ಸೊ ಆವಾಗ ಆ ಚಾನಲ್ಲು ಆ ಡಿವೈನ್ ಎನರ್ಜಿಯಿಂದ ಭೂಮಿಗೆ ಹರಿದು ಬರುತ್ತೆ. ಸೀರಿಯಸ್ ಅನ್ನೋ ಸ್ಟಾರನ್ನ ಸ್ಪಿರಿಚುವಲ್ ಸನ್ ಅಂತ ಕೂಡ ಕರೀತಾರೆ, ಸೆಕೆಂಡ್ ಸನ್ ಅಂತ ಕೂಡ ಕರೀತಾರೆ ಅದನ್ನ. ಸೊ ಅದು ಹಳೆ ಕಾಲದಲ್ಲೆಲ್ಲ ವಿಸ್ಡಮ್ಗೆ, ಹೈಯರ್ ಕಾನ್ಶಿಯಸ್ಗೆ, ಅಬಂಡೆನ್ಸ್ಗೆ ಪ್ರೇ ಮಾಡ್ತಾ ಇದ್ರು ಆ ಸ್ಟಾರಿಗೆ. ಆಮೇಲೆ 8ನೇ ತಾರೀಕು ಅನ್ನೋದು ಕೂಡ ನ್ಯೂಮರಾಲಜಿಯಲ್ಲೂ ಕೂಡ ಅದಕ್ಕೆ ತುಂಬ ಇಂಪಾರ್ಟೆನ್ಸ್ ಇದೆ ಆ ನಂಬರಿಗೂ ಕೂಡ. 8 ನಂಬರ್ ಯಾವಾಗಲೂ ಇನ್ಫಿನಿಟಿ, ಅಬಂಡೆನ್ಸ್, ಪವರ್ ಇದಕ್ಕೆಲ್ಲ ತುಂಬಾ ಸ್ಟ್ರಾಂಗ್ ಆಗಿರುವಂತ ನಂಬರ್ ಅದು. 8 8 ಬಂತಂತಂದ್ರು ಡಬಲ್ ಡಿಜಿಟ್ ಅಲ್ವಾ, ಡಬಲ್ ಧಮಾಕ ತರ. ಅದು ಆ ಫ್ರೀಕ್ವೆನ್ಸಿನ ಇನ್ನೂ ಆಂಪ್ಲಿಫೈ ಮಾಡಿಬಿಡುತ್ತೆ, ಪರ್ಫೆಕ್ಟ್ ಎನರ್ಜಿ ಕೋಡ್ ಕ್ರಿಯೇಟ್ ಮಾಡುತ್ತೆ ಮ್ಯಾನಿಫೆಸ್ಟಿಂಗಿಗೆ. ಹಾಗೆ ನಿಮ್ಮ ಒಳಗಿರೋ ಅಂತ ಲಯನ್ನು, ಲಯನೆಸ್ನ ಅವೇಕನ್ ಮಾಡುತ್ತೆ. ಸೊ ಲಿಯೋ ಎನರ್ಜಿ ಇದೆಯಲ್ಲ ಈ ಪೋರ್ಟಲಲ್ಲಿ, ಅದು ನಿಮಗೆ ಕರೇಜು, ಪ್ಯಾಷನ್ನು, ಬೋಲ್ಡ್ನೆಸ್ಸು, ಆ ಡಿವೈನ್ ಲೈಟ್ ಜೊತೆಗೆ ಕನೆಕ್ಟ್ ಮಾಡುತ್ತೆ ಈಸಿಯಾಗಿ. ಸೊ ನಿಮ್ಮ ಸ್ಪಿರಿಚುವಲ್ ಗಿಫ್ಟ್ಸ್ ಏನಿರುತ್ತೆ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು ತುಂಬ ಎಮೋಷನಲ್ ಆಗ್ತೀರಾ, ಇಲ್ಲ ಇಂಟ್ಯೂಟಿವ್ ಆಗ್ತೀರಾ ಜಾಸ್ತಿ. ಆಮೇಲೆ ಸ್ಟ್ರಾಂಗ್ ಆಗಿರುವಂಥ ಕನ್ಸುಗಳು ಬರುತ್ತೆ, ಸಿಂಕ್ರೋನಸಿಟೀಸ್ ಆಗಕ್ಕೆ ಶುರುವಾಗುತ್ತೆ. ಸೊ ನಿಮ್ಮೊಳಗಡೆ ಏನೋ ಒಂದು ಡೀಪ್ ಇನ್ನರ್ ಶಿಫ್ಟ್ ಆಗಕ್ಕೆ ಶುರುವಾಗುತ್ತೆ, ಇಲ್ಲ ಅವೇಕನಿಂಗ್ ಆಗಕ್ಕೆ ಶುರುವಾಗುತ್ತೆ. ತುಂಬಾ ಇಂಟೆನ್ಸ್ ಆಗಿರುವಂಥ ಎನರ್ಜಿ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ. ಆಮೇಲೆ ನಿಮ್ಮ ಪರ್ಪಸ್ ಏನು ಅದ್ರ ಕಡೆಗೆ ಜಾಸ್ತಿ ಸೆಳ್ತಾ ಆಗ್ತಾ ಹೋಗುತ್ತೆ. ನೀವೆಷ್ಟು ಸೆನ್ಸಿಟಿವ್ ಆಗಿರ್ತೀರಾ ಅದಕ್ಕೆ ಇನ್ನೂ ಜಾಸ್ತಿ ಆ ಎನರ್ಜಿನ ಫೀಲ್ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರಾ. ಆಮೇಲೆ ಹಳೆ ಭಯಗಳೇನಿರುತ್ತೆ ಅದೆಲ್ಲನೂ ರಿಲೀಸ್ ಮಾಡೋದಕ್ಕೆ ಅಂತ ಹೇಳಿ ಹೊರಗಡೆ ಬರೋಕ್ಕೆ ಶುರುವಾಗುತ್ತೆ. ಸೊ ಈ ಟೈಮಲ್ಲಿ ಏನಾದರೂ ನೀವು ತುಂಬ ಸುಸ್ತಾಗ್ತಾ ಇದೆ ನಿಮಗೆ, ಅಥವಾ ತುಂಬ ಸೆನ್ಸಿಟಿವ್ ಆಗೋಗ್ಬಿಟ್ಟಿದ್ದೀರಾ ಅಂತಂದರೆ ಆಶ್ಚರ್ಯನೇ ಪಡಕ್ಕೆ ಹೋಗ್ಬೇಡಿ. ಇದೆಲ್ಲ ನಿಮ್ಮ ಬಾಡಿ ಆ ಹೈಯರ್ ಫ್ರೀಕ್ವೆನ್ಸಿಗೆ ಅಡ್ಜಸ್ಟ್ ಆಗೋಕ್ಕೆ ಟ್ರೈ ಮಾಡ್ತಾ ಇದೆ. ಡಿವೈನ್ ಎನರ್ಜೆಟಿಕ್ ರೀಸೆಟ್ ಅಂತ ಅಂದ್ಕೊಳ್ಳಿ. ಸೊ ಈ ಎನರ್ಜಿನ ನಾವು ಹೇಗೆ ಯೂಸ್ ಮಾಡ್ಕೊಳ್ಳೋದು 8ನೇ ತಾರೀಕು? ಸೊ ಇದು ಪರ್ಫೆಕ್ಟ್ ಟೈಮ್ ಆಗುತ್ತೆ ನಿಮ್ಮ ನೆಕ್ಸ್ಟ್ ಲೆವೆಲ್ ಸೆಲ್ಫನ್ನು ಕರೆಯೋದಿಕ್ಕೆ. ಸೊ ಈ ಸ್ಟೆಪ್ಸನ್ನು ಫಾಲೋ ಮಾಡಿ ನಿಮ್ಮ ಎನರ್ಜಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಹಾಗೆ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡೋಕ್ಕೆ. ಸೊ ಏನು ನೀವು ಆಸೆ ಪಡ್ತಾ ಇದ್ದೀರಾ, ಸ್ಪೆಸಿಫಿಕ್ ಆಗಿರಿ. ತುಂಬ ಇಂಪಾರ್ಟೆಂಟು ಸ್ಪೆಸಿಫಿಕ್ ಆಗಿರೋದು. ಬರೀ ಸುಮ್ಮನೆ ಓ ನಂಗೆ ಜಾಸ್ತಿ ದುಡ್ಡು ಬೇಕು ಹಾಗೆಲ್ಲ ಹೇಳಿದ್ರೆ ಆಗಲ್ಲ. ಸೊ ಸ್ಪೆಸಿಫಿಕ್ ಆಗಿ ನನಗೆ 10 ಲಕ್ಷ ರೂಪಾಯಿ ಬೇಕಾಗಿದೆ ನನ್ನ ಹೊಸ ಮನೆ ಕಟ್ಟಕ್ಕೆ, ಎಕ್ಸಾಂಪಲ್ ಹೇಳಿದಷ್ಟೇ. ಈ ಥರ ಸ್ಪೆಸಿಫಿಕ್ ಆಗಿರಬೇಕು, ಫುಲ್ಲು ಕ್ಲಿಯರ್ ಆಗಿರಬೇಕು ನಿಮ್ಮ ಇಂಟೆನ್ಷನ್ ಏನಿದೆ, ನಿಮ್ಮ ಡ್ರೀಮ್ಸ್ ಏನಿದೆ, ನಿಮ್ಮ ಡಿಸೈರ್ಸ್ ಏನಿದೆ ಅಂತ. ಇದು ಆಲ್ರೆಡಿ ನಿಮ್ಮ ಜೀವನದಲ್ಲಿ ಇದೆ ಅಂತಂದರೆ ಹೆಂಗೆ ಫೀಲ್ ಆಗುತ್ತೆ ನಿಮಗೆ? ಸೊ ಆ ಥರ ನೀವು ಅದನ್ನು ಫೀಲ್ ಮಾಡ್ಕೊಳ್ಬೇಕು ನಿಮ್ಮ ಹಾರ್ಟಲ್ಲಿ. ವಿಜುವಲೈಸ್ ಮಾಡಿ, ಎಂಬಾಡಿ ಮಾಡ್ಕೊಳ್ಳಿ, ಸ್ಮೈಲ್ ಮಾಡಿ, ಇದಾಗೋಗಿದೆ ಅಂತ. ಏನೇನು ಬ್ಲಾಕ್ಸ್ ಇದೆ ನಿಮ್ಮಲ್ಲಿ, ಓಲ್ಡ್ ಬಿಲೀಫ್ ಇರ್ಬೋದು, ಹೆದರಿಕೆ ಇರ್ಬೋದು, ಜನಗಳು ಏನು ಅನ್ಕೊಂಡ್ಬಿಡ್ತಾರೆ ಅಂತಿರ್ಬೋದು. ಸೊ ಅಂಥದ್ದನ್ನೆಲ್ಲ ನೀವು ಆ ಲಿಯೋ ಎನರ್ಜಿಗೆ ಕೊಟ್ಬಿಡಿ. ಎಲ್ಲ ಬರೆದ್ಬಿಟ್ಟು ಒಂದು ಪೇಪರ್ನಲ್ಲಿ ನಿಮ್ಮ ಭಯ, ಹೆದರಿಕೆ, ಏನೇನು ಪ್ಯಾಟ್ರನ್ ಇದೆ, ಏನೇನು ಬಿಲೀಫ್ಸ್ ಇದೆ ನಿಮಗೆ, ಬೇಡದೇ ಇರುವಂಥದ್ದೆಲ್ಲ ಏನೇನು ಕಸಗಳಿದೆ ಅದನ್ನೆಲ್ಲ ಬರೆದ್ಬಿಟ್ಟು ಓದದೇನೆ ಅದನ್ನು ಸುಟ್ಬಿಡಿ, ಇಲ್ಲ ಹರಿದ್ಬಿಟ್ಟು ಬಿಸಾಕ್ಬಿಡಿ. ಈಗ ನಿಮ್ಮ ಡೈಲಿ ರುಟೀನಲ್ಲಿ, ನಿಮ್ಮ ಥಾಟ್ಸಲ್ಲಿ, ನಿಮ್ಮ ಬೌಂಡ್ರೀಸಲ್ಲಿ ಸೊ ಯೋಚನೆ ಮಾಡಿ, ಇದೆಲ್ಲ ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅದಕ್ಕೆ ಅಲೈನ್ ಆಗ್ತಾ ಇದೆಯಾ ಅಂತ. ಈಗ ಒಂದು ಸಿಂಪಲ್ ರಿಚುವಲ್ ಹೇಳ್ಕೊಡ್ತೀನಿ, ಅದನ್ನ ನೀವು 8th Augustಗೆ ಮಾಡ್ಬೋದು. ಸೊ ಇದನ್ನ 8ನೇ ತಾರೀಕು ನೀವು ಸನ್ರೈಸ್ ಆದಾಗ ಮಾಡ್ಬೋದು, ಇಲ್ಲ ಸನ್ಸೆಟ್ ಆಗುವಾಗ್ಲೂ ಮಾಡ್ಬೋದು. ನಿಮ್ಗೆ ಯಾವ ಟೈಮಲ್ಲಿ ಆಗುತ್ತೆ ಆ ಟೈಮಲ್ಲಿ ಕೂಡ ಇದನ್ನ ಮಾಡ್ಬೋದು. ಸೊ ಇದಕ್ಕೆ ನಿಮ್ಗೆ ಏನ್ ಬೇಕಾಗತ್ತೆ, ಒಂದು ಜರ್ನಲ್ ತಗೊಳ್ಳಿ, ಆಮೇಲೆ ಯಾವುದಾದ್ರೂ ಒಂದು ಕ್ಯಾಂಡಲ್ ತಗೊಳ್ಳಿ, ಇಲ್ಲ ದೀಪ ತಗೊಳ್ಳಿ, ಯಾವುದು ನಿಮ್ಮ ಹತ್ರ ಅನುಕೂಲ ಇದೆಯೋ ಅದು. ಆಮೇಲೆ ಕ್ಲಿಯರ್ ಕ್ವಾರ್ಟ್ಸ್ ಕ್ರಿಸ್ಟಲ್ಲು, ಇಲ್ಲ ಅಂತಂದ್ರೆ ಸಿಟ್ರಿನ್ ಕ್ರಿಸ್ಟಲ್ಲು ಇದ್ರೆ ನಿಮ್ಮ ಹತ್ರ. ಆಮೇಲೆ ಕ್ವಯಟ್ ಆಗಿರುವಂಥ ಒಂದು ಜಾಗ. ಸೊ ಈಗ ಆ ಜಾಗದಲ್ಲಿ ಆರಾಮದಲ್ಲಿ ಕೂತ್ಕೊಳ್ಳಿ. ಆಮೇಲಿಂದ ಕ್ಯಾಂಡಲ್ಲ, ದೀಪನ ಏನಾದರೂ ಹಚ್ಚಿ, ಆಮೇಲೆ ಒಂದು ಅಗರಬತ್ತಿ ತಗೊಂಡು ಅದನ್ನು ಕೂಡ ಹಚ್ಚಿ, ಯಾಕಂದ್ರೆ ಅದು ಧೂಪ ಇದ್ದರೆ ತುಂಬ ಒಳ್ಳೆಯದು.
ಆಮೇಲೆ ಆರಾಮದಲ್ಲಿ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳಿ ನೀವು. ಆಮೇಲೆ ಕಣ್ಮುಚ್ಚಿ 8 ಡೀಪ್ ಬ್ರೀತ್ ತೊಗೊಳ್ಬೇಕು. ಸೊ ಆ 8 ಎನರ್ಜಿದು ಪವರ್ ನಮಗೆ ಬೇಕಾಗಿದೆ ಅಲ್ವಾ, ಅದಕ್ಕೆ ನಾವು 8 ಸಲ ಡೀಪ್ ಬ್ರೀತ್ ಮಾಡಿ ಆ 8 ಎನರ್ಜಿನ ನಾವು ಇನ್ವೋಕ್ ಮಾಡ್ತಾ ಇದ್ದೀವಿ. ಸೊ ಆಮೇಲಿಂದ ನೀವು ಇನ್ವೋಕೇಶನ್ ಮಾಡಬೇಕು. ನೀವು ನನ್ನ ಜೊತೆಗೆ ರಿಪೀಟ್ ಮಾಡಿ, ಇಲ್ಲ ಬರೆದು ಇಟ್ಕೊಂಡು ಆಮೇಲಿಂದ ಅದನ್ನು ಓದಿದ್ರು ಕೂಡ ಆಗುತ್ತೆ. ಆಮೇಲೆ ಎರಡು ಕೈಯನ್ನು ಎದೆ ಮೇಲೆ ಇಟ್ಕೊಂಡು, I now open my heart to the energy of the Lion's Gate. I align with the frequency of abundance, courage and divine destiny. I am ready to receive. ಆಮೇಲೆ ನಿಮ್ಮ ಜರ್ನಲಲ್ಲಿ thank you, thank you, thank you ಅಂತ ಬರೆದು ನಿಮ್ಮ ಫ್ಯೂಚರ್ ಸೆಲ್ಫು, ಇವಾಗೆಲ್ಲ ಮ್ಯಾನಿಫೆಸ್ಟೇಷನ್ ಆದಮೇಲೆ ನಿಮ್ಮ ಫ್ಯೂಚರ್ ಸೆಲ್ಫು ಹೇಗಿದ್ದೀರಾ ನೀವು, ಹೇಗೆ ಮಾತಾಡ್ತಾ ಇದ್ದೀರಾ ನೀವು, ಅದನ್ನು ಬರೀರಿ. ಸೊ ಫುಲ್ ಫೇತ್ ಇಟ್ಕೊಂಡು ನೀವು ಏನಾರ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಬರೀರಿ ಈಸಿಯಾಗಿ ಕುತ್ಕೊಂಡು. ಸೊ ಏನು ನಿಮ್ಮಲ್ಲಿ ಹೆದರಿಕೆ ಇದೆ, ಏನು ಭಯ ಇದೆ, ಏನು ಡಿಸ್ಬಿಲೀಫ್ ಇದೆ, ಅದನ್ನೆಲ್ಲ ಏನು ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಕೂಡ ಬರೀರಿ ನೀವು. ಸೊ ಇವತ್ತಿನ ದಿನ ನಾನು ಏನನ್ನು ಫಾಲೋ ಮಾಡ್ತಾ ಹೋಗ್ತೀನಿ, ಯಾವ ಅಫರ್ಮೇಷನ್ಸ್ ಹೇಳ್ತಾ ಹೋಗ್ತೀನಿ, ನನ್ನಲ್ಲಿ ನಾನು ಏನು ಚೇಂಜಸ್ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನು ತೊಗೊಂಡು ಬರ್ತೀನಿ, ಅದನ್ನು ಕೂಡ ನೀವು ಆ ಜರ್ನಲಲ್ಲಿ ಬರೀರಿ. ಸೊ ಇದು ಬರ್ದಾದ್ಮೇಲೆ ಈಗ ನಾನು ಗೈಡೆಡ್ ವಿಜುವಲೈಸೇಷನ್ ಹೇಳ್ಕೊಡ್ತೀನಿ. ಅದನ್ನು ನೀವು ರಿಪೀಟ್ ಮಾಡ್ಬೋದು, ಇಲ್ಲ ನಿಮ್ಮ ಓನ್ ವಾಯ್ಸಲ್ಲಿ ಕೂಡ ಇದನ್ನು ಹೇಳ್ಕೊಳ್ಬೋದು. ಈಗ ಎರಡು ಕೈಯನ್ನು ನಿಮ್ಮ ಎದೆ ಮೇಲೆ ಇಟ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ನೀವೀಗ ವಿಜುವಲೈಸೇಷನಲ್ಲಿ ನಿಮ್ಮ ಮುಂದೆ ಒಂದು ಗೋಲ್ಡನ್ ಪೋರ್ಟಲ್ ಲೈಟು ಓಪನ್ ಆಗಿದೆ ಅಂತ ನೋಡಿ. ತುಂಬ ಬ್ರೈಟಾಗಿದೆ ಈ ಗೋಲ್ಡನ್ ಲೈಟು. ಸೊ ಇದೊಂದು ಬಾಗಿಲು ಥರ ಓಪನ್ ಆಗಿದೆ. ನೀವು ಅದರೊಳಗೆ ಕಾಲಿಡ್ತಾ ಇದ್ದೀರಾ. ಸೊ ಇನ್ನೊಂದು ಸೈಡಲ್ಲಿ ನೀವೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲ ಅಲ್ಲಿದೆ. ಆ ನಿಮ್ಮ ವರ್ಷನ್ನು ಅಲ್ಲಿದೆ. ಆ ನಿಮ್ಮ ವರ್ಷನಲ್ಲಿ ನಿಮ್ಮ ಡ್ರೀಮ್ ಲೈಫ್ ಲೀಡ್ ಮಾಡ್ತಾ ಇದ್ದೀರಲ್ಲ, ನೀವು ತುಂಬ ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ, ಬ್ರೈಟಾಗಿದ್ದೀರಾ, ಅಬಂಡೆಂಟ್ ಆಗಿದ್ದೀರಾ, ಫ್ರೀಯಾಗಿದ್ದೀರಾ. ಸೊ ಆ ನಿಮ್ಮ ಫ್ಯೂಚರ್ ಸೆಲ್ಫ್ ಕಡೆಗೆ ನಿಧಾನಕ್ಕೆ ನಡ್ಕೊಂಡು ಹೋಗಿ.
ಈಗ ಆ ಫ್ಯೂಚರ್ ಸೆಲ್ಫ್ ಸೋಲ್ ಜೊತೆಗೆ ನಿಮ್ಮ ಈ ಸೋಲನ್ನು ಕನೆಕ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಮರ್ಜ್ ಆಗಿಬಿಡಿ, ಅದ್ರ ಒಳಗೆ ನೀವು ಸೇರ್ಕೊಂಡ್ಬಿಡಿ. ಈಗ ನೀವು ಹೇಳಿ, I am her, ಅಥವಾ ನೀವು ಗಂಡಸರಾಗಿದ್ದರೆ I am him ಅಂತ ಹೇಳಿ. ಆಮೇಲಿಂದ I am divinely allied with my highest timeline. I release all that no longer serves me. I am magnetic to miracles and success. I trust the unfolding of my soul's purpose. I am ready. I am worthy. I am limitless. It is done. It is done. It is done. So mote it be. Thank you, thank you, thank you, universe. ಆಮೇಲೆ ನೀವು ಯಾವಾಗ ರೆಡಿ ಆಗ್ತೀರಾ ಆವಾಗ ನಿಮ್ಮ ಎರಡೂ ಕೈಗಳನ್ನ ಉಜ್ಜಿ ನಿಮ್ಮ ಕಣ್ಮೇಲಿಟ್ಕೊಂಡು ಆಮೇಲಿಂದ ನಿಧಾನವಾಗಿ ಕಣ್ಬಿಡಿ. ಈ ವಿಂಡೋ ಓಪನ್ ಆಗಿರುತ್ತಲ್ಲ ಜುಲೈ 26ರಿಂದ 12 ಆಗಸ್ಟ್ ತನಕ ನಿಮ್ಮ ಎನರ್ಜಿನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಡ್ರಾಮಾ, ಈ ಡಿಸ್ಟ್ರಾಕ್ಷನ್ಸು ಅದ್ರ ಕಡೆ ಎಲ್ಲ ಗಮನ ಕೊಡೋಕ್ಕೆ ಹೋಗಬೇಡಿ. ಆಮೇಲೆ ಜಾಸ್ತಿ ನೀರು ಕುಡೀರಿ, ಯಾಕಂದರೆ ನಾವು ಎಷ್ಟು ಎನರ್ಜಿ ಜೊತೆ ಕೆಲಸ ಮಾಡ್ತೀವಿ ಅಷ್ಟು ಜಾಸ್ತಿ ನಾವು ಡಿಹೈಡ್ರೇಟ್ ಆಗ್ತಾ ಹೋಗ್ತೀವಿ. ಸೊ ಅದರಿಂದ ನೀರು ಜಾಸ್ತಿ ಕುಡಿಯೋದು ತುಂಬ ಇಂಪಾರ್ಟೆಂಟು. ಈ ಟೈಮಲ್ಲಿ ಜರ್ನಲಿಂಗ್ ಮಾಡಿ, ಗ್ರೌಂಡಿಂಗ್ ಮಾಡಿ, ಮೆಡಿಟೇಷನ್ ಮಾಡಿ. ಸೊ ಆದಷ್ಟು ಸನ್ ಇರುವಾಗ ಸ್ವಲ್ಪ ಹೊರಗಡೆ ಹೋಗಿ, ಯಾಕಂದರೆ ಲಿಯೋ ರೂಲ್ ಆಗೋದು ಸನ್ನಿಂದ, ಅದು ನಿಮ್ಮನ್ನ ಆಕ್ಟಿವೇಟ್ ಕೂಡ ಮಾಡುತ್ತೆ. ಸೊ ಈ ಟೈಮಲ್ಲಿ ಏನಾಗುತ್ತೆ, ಎನರ್ಜೀಸು ತುಂಬ ಹೈ ಆಗಿರೋದ್ರಿಂದ ಸೊ ನಾವು ಆ ಹೈಯರ್ ಫ್ರೀಕ್ವೆನ್ಸಿ, ಆ ಹೈಯರ್ ಎನರ್ಜಿ ಜೊತೆಗೆ ನಾವು ಕನೆಕ್ಟ್ ಆಗ್ತಾ ಇರ್ತೀವಿ. ತುಂಬ ಇಂಪಾರ್ಟೆಂಟು, ನಾವು ಯಾವಾಗ ಎನರ್ಜಿ ಜೊತೆಗೆ ಕನೆಕ್ಟ್ ಮಾಡ್ತೀವಿ ಆವಾಗ ನಮ್ಮ ಥಾಟ್ಸು, ನಮ್ಮ ವರ್ಡ್ಸು, ನಮ್ಮ ಫೀಲಿಂಗ್ಸು ಎಲ್ಲ ತುಂಬ ಮ್ಯಾಟರ್ ಆಗತ್ತೆ. ಸೊ ಆದ್ದರಿಂದ ಆದಷ್ಟು ಒಳ್ಳೆ ಒಳ್ಳೆ ವಿಷಯಗಳನ್ನು ಥಿಂಕ್ ಮಾಡ್ತಾಯಿರಿ, ಒಳ್ಳೆ ವಿಷಯಗಳನ್ನು ಮಾತಾಡ್ತಾಯಿರಿ, ಬೇರೆಯವರಿಗೆ ಬ್ಲೆಸ್ ಮಾಡಿ, ನಿಮಗೂ ಕೂಡ ನೀವು ಬ್ಲೆಸ್ ಮಾಡ್ಕೊಳ್ಳಿ. ಆಮೇಲೆ ಪಾಸಿಟಿವ್ ಆಗಿರುವಂಥ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ. ಸೊ ಏನೆಲ್ಲ ಪಾಸಿಟಿವಿಟಿ ಕಡೆಗೆ ಹೋಗೋ ಅಂಥದ್ದಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೋ ಅಂಥದ್ದನ್ನೆಲ್ಲ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಬನ್ನಿ. ಮೆಡಿಟೇಷನ್ ಮಾಡೋದಂತೂ ತುಂಬ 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 ಇಂಪಾರ್ಟೆಂಟು. ಯಾಕಂದರೆ ಇದು ಆ ಡಿವೈನ್ ರಿಯಲ್ಮ್ಗೂ ಮತ್ತು ಅರ್ತಿಗೂ ತುಂಬ ಥಿನ್ನಾಗಿರುವಂಥ ಲೇಯರ್ ಇರೋದ್ರಿಂದ ಈಸಿಯಾಗಿ ನೀವು ಆ ಡಿವೈನ್ ಜೊತೆಗೆ ಅಲೈನ್ ಆಗಿಬಿಡ್ಬೋದು. ಅದರಿಂದ ಮೆಡಿಟೇಷನ್ ಜಾಸ್ತಿ ಮಾಡಿ ಈ ಟೈಮಲ್ಲಿ.
ಆಮೇಲಿಂದ ಗೈಡೆನ್ಸ್ ಕೇಳಿ, ಆ ಏಂಜಲ್ಸ್ ಹತ್ರ, ಡಿವೈನ್ ಹತ್ರ ಗೈಡೆನ್ಸ್ ಕೇಳಿ, ನಮಗೆ ಕ್ಲಾರಿಟಿ ಕೊಡಿ ಅಂತ ಕೇಳಿ, ಅಲ್ಲೇ ಸರೆಂಡರ್ ಆಗಿಬಿಡಿ. ತುಂಬ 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 ಇಂಪಾರ್ಟೆಂಟು ಸರೆಂಡರ್ ಆಗಿಬಿಡೋದು. ಸೊ ಯಾವತ್ತೂ ಅಷ್ಟೇ ಏನೂ ಆಕ್ಸಿಡೆಂಟಾಗಿ ಆಗಲ್ಲ. ನೀವು ಪರ್ಫೆಕ್ಟ್ ಮೂಮೆಂಟಲ್ಲಿ ಅವೇಕನಿಂಗ್ ಆಗ್ತಾ ಇದೆ. ಈ ಟೈಮು ನಿಮ್ಮ ಟೈಮ್ ಇವಾಗ. ಸೊ ಈ ಲಯನ್ಸ್ ಗೇಟ್ ಪೋರ್ಟಲ್ ಆಗೋದು ಒಂದು ಇನ್ವಿಟೇಷನ್ ಕೊಟ್ಟಿದ್ದ ಥರ. ಆ ಡಿವೈನು, ನಾನು ನಿನಗೆ ಏನು ಬೇಕಾದರೂ ಕೊಡ್ತೀನಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ, ನೀನು ಕೇಳಬೇಕು ಅಷ್ಟೇ ಸಾಕು. ಫೀಲ್ ಮಾಡು, ಫೇತ್ ಇಟ್ಕೋ, ಇದು ಆಗೇ ಆಗತ್ತೆ ಅಂತ ನಂಬಿಕೆ ಇಟ್ಕೊಂಡು ನನ್ನಲ್ಲಿ ಟ್ರಸ್ಟ್ ಮಾಡು. ನಾನು ಡಿವೈನ್ ಟೈಮಿಂಗ್ಸಲ್ಲಿ ಗ್ರೇಸ್ಫುಲ್ಲಾಗಿ ನಿನ್ಗೇನು ಬೇಕೋ ಅದನ್ನು ನಾನು ಮ್ಯಾನಿಫೆಸ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳೋ ಅಂಥ ಟೈಮ್ ಇದು. ಈಗ ಈ ಅಫರ್ಮೇಷನ್ಸ್ನ ನನ್ನ ಜೊತೆ ರಿಪೀಟ್ ಮಾಡಿ ನೀವು. I am ready to receive miracles. Everything is aligning in my favor. I walk in purpose, power and peace. My manifestations are already mine. I am infinite. I am radiant. I am free. ಈಗ ಒಂದು ಡೀಪ್ ಬ್ರೀತ್ ತಗೊಳ್ಳಿ. ಕೈಯನ್ನು ಎದೆ ಮೇಲಿಟ್ಕೊಂಡು ಸ್ಮೈಲ್ ಮಾಡಿ. ಆ ಲಯನ್ಸ್ ಗೇಟ್ ಪೋರ್ಟಲಿಂದ ಎನರ್ಜಿನ ಫೀಲ್ ಮಾಡಿ. ನೀವು ನಿಮ್ಮ ಬಾಡಿಲಿರೋ ಒಂದೊಂದು ಸೆಲ್ಲಲ್ಲೂ ಕೂಡ ಆ ಎನರ್ಜಿನ ತುಂಬಿದ್ದೀರಾ ಇವತ್ತಿನ ದಿನ. ಅದನ್ನು ಫೀಲ್ ಮಾಡ್ಕೊಳ್ಳಿ. Thank you, thank you, thank you universe ಅಂತ ಹೇಳಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಇದನ್ನು ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಅವರು ಈ ಲಯನ್ಸ್ ಗೇಟ್ ಪೋರ್ಟಲ್ ಎನರ್ಜಿನ ಯುಟಿಲೈಸ್ ಮಾಡ್ಕೊಳ್ಳಿ ಅವ್ರ ಲೈಫಲ್ಲಿ, ಅವರು ಈ ಮ್ಯಾಜಿಕ್ನ ಫೀಲ್ ಮಾಡಲಿ. ನೀವೇನಾದ್ರು ಈ ರಿಚುವಲ್ನ ಮಾಡ್ತಾ ಇದ್ದೀರಾ ಅಂತಂದರೆ "I am ready to receive" ಅಂತ ಕಾಮೆಂಟ್ ಸೆಕ್ಷನ್ ಹಾಕೋದನ್ನು ಮರಿಬೇಡಿ. ಫುಲ್ಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so much for watching.